ಏನ್ ಮಾಡ್ತೀರಿ?
ಎಷ್ಟು ತಿಕ್ ತೊಳಿಬೇಕಾ?
ಹೌದ್ರಿ, ಮತ್ ತಗೊಂಬಕಲ್ಲ ಮಾರ್ಕೆಟಾಗೆ.
ಹಾ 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 ಸುಮ್ನೆ ನೀರಿಗೆ ಹಾಕಿ ತೆಗಿಯಲ್ಲ?
ಸುಮ್ನೆ ನೀರಿಗೆ ಹಾಕಿ ತೆಗಿದ್ರೆ ಕೊಳೆ ಹೋಗಲ್ಲ.
ಹಾ.
ನೀರಲ್ಲಿ ಹಾಕಿ ಸ್ವಲ್ಪ ನೆನ್ಸಿ ತಗೊಂಡು.
ಹಾ. ಓಹೋ, ನಾವೇನೋ ಬರೀ ನೀರಲ್ಲಿ ಹಾಕಿ ತೆಗಿತೀರಂತ ಮಾಡಿದ್ರ. ಪ್ರಿಯ ವೀಕ್ಷಕರೇ, ತಾವು ಇಲ್ಲಿ ನೋಡ್ತಾ ಇದ್ದೀರಿ. ಮೂಲಂಗಿ ನಾವೇನ್ ತಿಳ್ಕೊಂಡಿದ್ವಿ ಇಷ್ಟ ದಿನ ಅಂತ ಹೇಳಿದ್ರೆ, ಹೆಂಗ್ ಮನ್ಸಿಗೆ ಬಂದಂಗೆ ನೀರಲ್ಲಿ ಹಾಕಿ ಕೊಡ್ತಾರಂತ ಮಾಡಿದ್ವಿ. ಇಲ್ಲಿ ನೋಡಿ, ತಾವು ನೋಡ್ಬೋದು, ಕೃಷಿಕರು ಒಂದು ಜಮೀನೊಳಗೆ ಬೆಳೆ ಮಾಡಿ ಹಂಗೆ ಕೊಡಕ್ ಬರೋದಿಲ್ಲ. ಎಷ್ಟೆಲ್ಲ ಕಷ್ಟ ಇರತ್ತೆ ಅವ್ರ ಜೀವನದಲ್ಲಿ ತಾವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಅವರು ಬೆಳೆದಂತ ಬೆಳೆಗೆ ಮಾರ್ಕೆಟಿಗೆ ತಲುಪ್ಸಕ್ಕೆ ಎಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಇದು ತೊಳಿತಾ ಇರೋದು, ಒಂದೊಂದೇ ಮೂಲಂಗಿ ಹಿಡ್ದು ಬ್ರಷ್ ಹಾಕಿ ತೊಳೆದಂಗೆ ತೊಳಿತಾ ಇದ್ದಾರೆ. ಇಲ್ಲಿ ನೋಡಿ, ನಾವು ಮಾರ್ಕೆಟಿಗೆ ಬಂದಾಗ ಯೋಚನೆ ಮಾಡ್ತೀವಿ ಯಾವ ತರ ಬೆಳೆದ್ ಕೊಟ್ಟಿದ್ದಾರೋ ಅಂತ ಹೇಳಿ. ರೈತರು ನಿಜವಾಗ್ಲೂ ಪ್ರಾಮಾಣಿಕರು. ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ನೋಡ್ರಿ. ಮಾರ್ಕೆಟಿಗೆ ಕಳ್ಸಕ್ಕಿಂತ ಮುಂಚೆ ಇಷ್ಟೆಲ್ಲ ತೊಳೆದಿ ಮಾಡಿ ನಮಗೆ ಊಟಕ್ಕೋಸ್ಕರ ಮಾಡಿ ಕಳಿಸ್ತಾರೆ. ಇಲ್ಲಿ ನೋಡಿ, ಇಷ್ಟು ಬಿಳಿ ಆಗಕ್ಕೆ ಅವರ ಶ್ರಮ ಎಷ್ಟಿರತ್ತೆ ಅಂತ ಹೇಳಿ ತಾವಿಲ್ಲಿ ನೋಡ್ಬೋದು.
ನೋಡ್ರಿ, ವೇಸ್ಟೇಜ್ ಎಲ್ಲ ಆ ಕಡೆ ತೆಗ್ದಾಕ್ತೀವಿ.
ವೇಸ್ಟೇಜ್ ಎಲ್ಲ ಇಲ್ಲಿ ತೆಗೆದು ಹಾಕ್ತೀರಾ? ಇದು ಬ್ಯಾಡ್ದಿ ಇಲ್ಲಿ ತೆಗೆದು ಹಾಕ್ತೀರಾ?
ವೇಸ್ಟೇಜ್ ಎಲ್ಲ ತೆಗೆದ್ಬಿಟ್ಟು ತೊಳಿತಾ ಇರೋದು ಅಲ್ಲಿ ಇನ್ನು
ಹಾ. ಇಲ್ಲಿ ನೋಡಿ, ಈ ತರ ಕೆಂಪುಗಿರತ್ತೆ. ಇದೆಲ್ಲ ತೊಳೆದಿ ಮಾಡಿ ಈ ತರ ಬಿಳಿ ಆಗೋ ತನಕನೂ ಬಿಡೋದಿಲ್ಲ.
ಕೀಳ್ಬೇಕಾರೆ ವೇಸ್ಟೇಜ್ ಅಲ್ಲೇ ಹಾಕ್ತೀವಿ, ತೊಳಿಬೇಕಾರೆ ವೇಸ್ಟೇಜ್ ಆ ಕಡೆ ಹಾಕ್ತೀವಿ.
ಓಕೆ, ಕೀಳ್ಬೇಕಾದ್ರೂ ವೇಸ್ಟೇಜ್ ಈ ಕಡೆ ಬಿಸಾಕ್ ಬಂದ್ಬಿಡ್ತೀರಿ.
ಎಲ್ಲ ಒದಲ.
ಹಾ, ಒಳ್ಳೆ ಐಟಮ್ ಮಾತ್ರ ಮಾರ್ಕೆಟಿಗೆ ಕಳ್ಸೋದು. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ. ಇಷ್ಟು ಕ್ಲೀನ್ ಆಗಿ ತೊಳೆದೆಲ್ಲ ನಮಗೆಲ್ಲ ತಿನ್ನಿಸ್ತಾ ಇದ್ದೀರಿ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.